TAPMS ಚುನಾವಣೆಯಲ್ಲಿ ನಾವು ಹಿನ್ನಡೆ ಆಗಿದ್ದೇವೆ ಅಂತೇಳಿ ನೀವು ಯಾರು ಕೂಡ ಎದೆಗುಂದು ಅಗತ್ಯ ಇದ್ದೇ ಇಲ್ಲ. ಮುನ್ಸಾಮಣ್ಣ, ಎಲ್ಲ ಬಿಡು, ನನ್ನ ಹಣೆ ಬರ ನೀನು ಬದಲಾಯಿಸೋಕ್ಕಾಗಲ್ಲ. ನಿನ್ನ ಹಣೆ ಬರ್ದಿತ್ತು, ಗಾಳಿಯಲ್ಲಿ ಬಂದು MP ಆಗೋದೆ ನೀನು. ಅದೇ ಸ್ವಲ್ಪ ಸರ್ಕಾರ ಇತ್ತು, ಏನೆಲ್ಲ ಮಾಡ್ಬೋದಾಗಿತ್ತು ನೀನು, ಏನು ಮಾಡಿಲ್ಲಪ್ಪ. ಹೇಳ್ತೀಯ ರೈಲ್ವೆ ಸ್ಟೇಷನ್, ರೈಲ್ವೆ ಸ್ಟೇಷನ್ ನೀನೇನು ಮಾಡಿದ್ದಲ್ಲ ಅದು. ರೈಲ್ವೆ ಸ್ಟೇಷನ್ ವಿಚಾರದಲ್ಲಿ ಸರ್ಕಾರ, ಕೇಂದ್ರ ಸರ್ಕಾರ ಎಲ್ಲ ಸ್ಟೇಷನನ್ನು ಅಪ್ಗ್ರೇಡ್ ಮಾಡಿತು. ಈ ಬಂಗಾರಪೇಟೆ ಸ್ಪೆಷಲ್ ಆಗಿ ಏನಾಗಿಲ್ಲ. ಇವತ್ತಿಂದ ಆಡಳಿತ ಮಾಡಿರ್ತಕ್ಕಂಥ 2-3 ಅವಧಿಗಳಲ್ಲಿ ಕೂಡ TAPMS ಏನು ಸಂಬಳ ಕೊಡ್ಲಿಕ್ಕೆ ಕೂಡ ಹಣ ಇಲ್ಲ ಇವತ್ತು. ಆ ಮಟ್ಟಕ್ಕೆ TAPMS ಇದೆ. TAPMS ಅಲ್ಲಿ 40 ವರ್ಷಗಳು ಏನು ಅಧಿಕಾರ ಮಾಡಿದ್ರು ಇವರು ಯಾರು ಕೂಡ TAPCMS ಸುಭದ್ರವಾಗಿಟ್ಟಿಲ್ಲ. ಇವತ್ತೇನು ಕೇಳಿದ್ದಾರೆ ಮಹಾನುಭಾವರು, ಅವರೆಲ್ಲ ಕೂಡ TAPC ಆಸ್ತಿಯನ್ನು ಮಾರಿರ್ತಕ್ಕಂಥವರೇ. ಮುನ್ಸಾಮಣ್ಣ, ಎಲ್ಲ ಬಿಡು, ನನ್ನ ಹಣೆ ಬರ ನೀನು ಬದಲಾಯಿಸೋಕ್ಕಾಗಲ್ಲ. ನಿನ್ನ ಹಣೆ ಬರ್ದಿತ್ತು, ಗಾಳಿಯಲ್ಲಿ ಬಂದು MP ಆಗೋದೆ ನೀನು. ಅದೇ ಸ್ವಲ್ಪ ಸರ್ಕಾರ ಇತ್ತು, ಏನೆಲ್ಲ ಮಾಡ್ಬೋದಾಗಿತ್ತು ನೀನು, ಏನು ಮಾಡಿಲ್ಲಪ್ಪ. ಹೇಳ್ತೀಯ ರೈಲ್ವೆ ಸ್ಟೇಷನ್, ರೈಲ್ವೆ ಸ್ಟೇಷನ್ ನೀನೇನು ಮಾಡಿದ್ದಲ್ಲ ಅದು. ರೈಲ್ವೆ ಸ್ಟೇಷನ್ ವಿಚಾರದಲ್ಲಿ ಸರ್ಕಾರ, ಕೇಂದ್ರ ಸರ್ಕಾರ ಎಲ್ಲ ಸ್ಟೇಷನನ್ನು ಅಪ್ಗ್ರೇಡ್ ಮಾಡಿತು. ಈ ಬಂಗಾರಪೇಟೆ ಸ್ಪೆಷಲ್ ಆಗಿ ಏನಾಗಿಲ್ಲ. ಬಂಗಾರಪೇಟೆ ತಾಲೂಕು ಜನ ಭಾಳ ಬುದ್ಧಿವಂತಿದ್ದಾರೆ. ಸದಾಕಾಲ ಕೂಡ ಆ ಜನ ಎಲ್ಲವನ್ನೂ ಗಮನಿಸ್ತಾ ಇರ್ತಾರೆ ಅನ್ನೋ ಮಾತನ್ನು ಹೇಳೋದಕ್ಕೆ ಇಚ್ಛೆಪಡ್ತೀನಿ. ಬಿ ಕ್ಲಾಸ್ನಲ್ಲಿ ಸ್ಪರ್ಧೆ ಮಾಡಿದಂಥ ನಮ್ಮ ಅಭ್ಯರ್ಥಿಗಳು ಸೋತಿರುವ ಬಗ್ಗೆ ಮತ್ತು NDA ಮೈತ್ರಿಯ ಅಭ್ಯರ್ಥಿಗಳು ಗೆಲುವಿನ ಬಗ್ಗೆ ಅನೇಕವಾಗಿ ವ್ಯಾಖ್ಯಾನವನ್ನು ಕೂಡ ನಾನು ಗಮನಿಸಿದ್ದೇನೆ. ಮೊದಲಿಗೆ ಆ ಚುನಾವಣೆಯಲ್ಲಿ TAPMS ಅಲ್ಲಿ ಯಾವತ್ತೂ ಕೂಡ ಕಾಂಗ್ರೆಸ್ ಹಸ್ತದಲ್ಲಿ ಇರಲಿಲ್ಲ. ಹಾಗಿದ್ದಾಗ ಕೂಡ ಅಷ್ಟೊಂದು ಮತಗಳು ನೀಡಿರತಕ್ಕಂಥ ಎಲ್ಲ ಮತದಾರ ರೈತ ಬಂಧುಗಳಿಗೆ ನಾನು ಕಾಂಗ್ರೆಸ್ ಪಕ್ಷದ ವತಿಯಿಂದ ಧನ್ಯವಾದಗಳನ್ನು ಅವರಿಗೆ ಅರ್ಪಿಸ್ತೇನೆ. ಎರಡನೇದಾಗಿ, 40 ವರ್ಷಗಳ ಇತಿಹಾಸದಲ್ಲಿ ಎಂದೂ
ಕೋಲಾರ ಜನತೆಗೆ ದಸರಾಗ ಒಂದು ಆಫರ್ ಸರ್. ಕೇವಲ 599 ರೂಪಾಯಿಗೆ ಥಿಯೇಟರ್ ವಿತ್ ಡೆಕೋರೇಷನ್, ಒಂದು ಟೆಡಿ, ಒಂದು ಫ್ಲವರ್ ಬೊಕ್ಕೆ ಇಷ್ಟು ಇರುತ್ತೆ ಸರ್. ನಮ್ಮಲ್ಲಿ birthday, wedding anniversary, mom to be, bride to be, groom to be ಎಲ್ಲಾ ತರ ಹ್ಯಾಪಿ ಮೂಮೆಂಟ್ಸ್ ನ ಸೆಲೆಬ್ರೇಟ್ ಮಾಡ್ಕೋಬಹುದು. Location Kolar MG Road, near Axis Bank opposite.
ಕೂಡ ಕಾಂಗ್ರೆಸ್ ಪಕ್ಷ ಅಲ್ಲಿ ಆಡಳಿತವನ್ನು ಸ್ವತಂತ್ರವಾಗಿ ಮಾಡಿಲ್ಲ. ಜೊತೆಗೆ ನಾನು ಶಾಸಕನಾದ ಮೇಲೆ ಕೂಡ 13 ವರ್ಷಗಳಲ್ಲಿ ಒಂದು ದಿನವೂ ಕೂಡ ನಾನು TAPMS ಕಚೇರಿ ಬಗ್ಗೆ ಮಾತಾಡೋದಾಗಲಿ, ವ್ಯವಹಾರ ಆಗಲಿ, ಆ ಕಚೇರಿ ಹೋಗೋದಾಗಲಿ ಕೂಡ ನಾನು ಮಾಡಿಲ್ಲ. ಇದಾದ ನಂತರ ನನ್ನ 35 ವರ್ಷಗಳ ರಾಜಕೀಯ ಜೀವನದಲ್ಲಿ ನಾನು ಎಂದೂ ಕೂಡ TAPMS ಕಡೆಯಿಂದ ಯಾವುದೇ ಒಂದು ಸಹಾಯವನ್ನು ನಿರೀಕ್ಷಣೆ ಮಾಡಿಲ್ಲ. ಆ ವಿಚಾರದಲ್ಲಿ ನಾನು ಯಾವತ್ತೂ ಶೇರುಗಳನ್ನು ಮಾಡಿಸೋದಾಗಲಿ, ಸಕ್ರಿಯ ಭಾಗವಹಿಸೋದಾಗಲಿ ಮಾಡಿಲ್ಲ. ಇವತ್ತು ಈ ಚುನಾವಣೆಯಲ್ಲಿ ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡಿದಂತಹ ಏನು ಅಭ್ಯರ್ಥಿ 8 ಜನ ಇದ್ದಾರೆ, ಅದರಲ್ಲಿ ಕೂಡ ಇಬ್ಬರು ಅಭ್ಯರ್ಥಿಗಳು, ಒಬ್ಬರು ಭಾಜಪದಿಂದ ರಾಜಾರೆಡ್ಡಿಯವರು, JDSನಿಂದ ಮುನ್ರಾಜರವರು ಬಂದಿದ್ದು. ನಾವು ಅವರು ಸಿಂಡಿಕೇಟ್ ಸ್ಪರ್ಧೆ ಮಾಡ್ತಾ ಇದ್ದ ನಿರೀಕ್ಷೆಯಲ್ಲಿದ್ವಿ. ಕಡೆಗಳಿಗೆಯಲ್ಲಿ ಪಕ್ಷದ ಸ್ಪರ್ಧೆ ಮಾಡಬೇಕು ಅಂದಾಗ ನಾವು ಹೊಸಬರನ್ನು ಆ ಒಂದು TAPMS ವ್ಯವಹಾರಕ್ಕೆ ಗೊತ್ತಿರ್ತಕ್ಕಂಥವರನ್ನು ನಾವು ಕಡೆ ಗಳಿಗೆಯಲ್ಲಿ BCMA ಇಂದ ಕುಮಾರಪಾಳ್ಯ ಮಂಜುನಾಥ್ ಅವರನ್ನು, ಪರಿಶಿಷ್ಟ ಜಾತಿಯಿಂದ ಆನಂದ್ ಅವರನ್ನು, ಮಹಿಳಾ ಭಾಗದಿಂದ ಕೂಡ ನಮ್ಮ ವರಲಕ್ಷ್ಮಿ ಅವರನ್ನು, ನಮ್ಮ ಮೀನಾಕ್ಷಮ್ಮನವರನ್ನು ನಾವು ಕಡೆ ಗಳಿಗೆಯಲ್ಲಿ ಸ್ಪರ್ಧೆಗೆ ಇಳಿಸಬೇಕಾಯಿತು. ಇವರು ಯಾರಿಗೂ ಕೂಡ ST candidate ಅಷ್ಟೇ, ಇವರು ಯಾರಿಗೂ ಕೂಡ TAPMS ಅಲ್ಲಿ ಶೇರುಗಳು ಮಾಡುವ ಅನುಭವ ಆಗಲಿ, ಮತದಾರರ ಭೇಟಿ ಮಾಡೋ ಅನುಭವ ಆಗಲಿ ಯಾವುದೂ ಇಲ್ಲ. ಆಗಿದ್ದಾಗಿಯೂ ಕೂಡ TAPMS ಅಲ್ಲಿ 30 ವರ್ಷಗಳಿಂದ ಅಲ್ಲೆಲ್ಲ ವ್ಯವಹಾರಗಳನ್ನು ಮಾಡಿ ಅಲ್ಲಿ ಪಕ್ಕವಾಗಿ ಪಳಗಿರ್ತಕ್ಕಂಥ ಆ ಏನು ಟೀಮ್ ಇದೆ, ಹಿಂದೆ ಕೂಡ ಆ ಟೀಮ್ ಅಲ್ಲೇ ಇದ್ದರು. ಮಾರ್ಕಂಡೇಗೌಡ, ಬಾಲಚಂದ್ರನ್ ಆಗ್ಬೋದು, ಸೀತಾರಾಮಪ್ಪ ಆಗ್ಬೋದು, ಸತೀಶ್ ಆಗ್ಬೋದು, ಉಳಿದರೆ ಶ್ರೀನಿವಾಸ್ ಆಗ್ಬೋದು, ಇವರೆಲ್ಲ ಕೂಡ ಬಹಳಷ್ಟು ವರ್ಷಗಳಿಂದ TAPMS ಅಲ್ಲೇ ಬೇರೆ ಬಿಟ್ಟಿರ್ತಕ್ಕಂಥವ್ರು. ಇವತ್ತು ಅವರು ಏನು ಆ TAPMS ಅಲ್ಲಿ ಇದ್ದುಕೊಂಡು ಷೇರುದಾರನಾಗಿ ಮಾಡಿದ್ದಾರೆ. ಸಹಜವಾಗಿ ಯಾರು ಶೇರ್ ಕಟ್ಟಿರ್ತಾರೋ, ಸಹಾಯ ಮಾಡಿರ್ತಾರೋ ಅವರು ಮತ ಹಾಕಿ ಹಾಕ್ತಾರೆ. ಅದರಲ್ಲಿ ಉತ್ಪ್ರೇಕ್ಷೆ ಏನಿಲ್ಲ. ನಮ್ಮ ಪಕ್ಷದವ್ರು ಯಾವುದೇ ಶೇರುಗಳನ್ನು ಮಾಡಿಲ್ಲ. ಆ ತ್ಯಾನಹಳ್ಳಿ ರಾಮೇಗೌಡರು ಕೆಲವು ಶೇರುಗಳನ್ನು ಮಾಡಿದ್ರು ಕೂಡ ಅವರ ವೈಯಕ್ತಿಕವಾಗಿ ಅವ್ರ ಇರ್ತಕ್ಕಂಥ ಬೇಸರದಿಂದ ಕೆಲವರು ಮತ ಹಾಕಿಲ್ಲ. ಅದನ್ನು ಹೊರತುಪಡಿಸಿ ಕಾಂಗ್ರೆಸ್ ಪಕ್ಷದಲ್ಲಿ ಯಾರು ಕೂಡ ಶೇರುಗಳು ಮಾಡಿಲ್ಲ.
ಇವತ್ತೇನು ನೀವು ಶೇರ್ಗಳಲ್ಲಿ ಮಾಡಿದ್ದೀರಿ, ಆ ಶೇರ್ ಮಾಡಿರ್ತಕ್ಕಂಥವ್ರು ನೀವು ಮತ ಹಾಕಿದ್ದಾರೆ. ಅದೇ ದೊಡ್ಡ ವಿಶೇಷತೆ ಏನಿಲ್ಲ. ನಿನ್ನೆ ವಿಜಯೋತ್ಸವ ಮಾತಾಡಿಸ್ಬೇಕಾದಾಗ ಗೌರವಯುತ ಮಾಜಿ ಸಂಸದರಾಗಿರ್ತಕ್ಕಂಥ ಮುನ್ಸ್ವಾಮಿ ಅವರು ಮಾತಾಡ್ತಾ ಇದ್ರು. ಜನ ತೀರ್ಪು ಕೊಟ್ಬಿಟ್ಟಿದ್ದಾರೆ, ಮುಂದಿನ ಚುನಾವಣೆ SN Narayanaswamy 45,000 ಸೋಲಿಸ್ತೀವಿ ಅಂತ. ಸೋಲು ಗೆಲುವು ಕೂಡ ಮುನ್ಸಾಮಣ್ಣ ಕೈಯಲ್ಲಿ ಇಲ್ಲ. ಯಾಕಂದ್ರೆ ಹಿಂದೆ ಕೂಡ ನಾನು 3 ಬಾರಿ ಗೆದ್ದಾಗಲೂ ಕೂಡ TAPMS ಅಲ್ಲಿ ನಮ್ಮ
ನಂಬರ್ 1 ನಂದಿ ಸುಜುಕಿಯಿಂದ ದಸರಾ ಮತ್ತು ದೀಪಾವಳಿ ಆಫರ್. ಹಳೆಯ ವಾಹನಕ್ಕೆ 10,000ವರೆಗೆ ಎಕ್ಸ್ಚೇಂಜ್ ಬೋನಸ್, ಕಡಿಮೆ ಡೌನ್ ಪೇಮೆಂಟ್, ಕಡಿಮೆ ಬಡ್ಡಿ ದರ. ಈಗಲೇ ಕರೆ ಮಾಡಿ 9902672589. ಕೋಲಾರ ಮತ್ತು Mulbagal. ನಂದಿ ಸುಜುಕಿ ನಿಮ್ಮ ವಿಶ್ವಾಸದ ಆಯ್ಕೆ.
ಅಧಿಕಾರ ಇರಲಿಲ್ಲ. ಅವತ್ತು ಕೂಡ ಅಲ್ಲಿ JDS ಇದ್ದಿದ್ದು. PL bank ನಮ್ಮ ಅಧಿಕಾರ ಇರಲಿಲ್ಲ, TAPMS ಇರಲಿಲ್ಲ, APMC ಇರಲಿಲ್ಲ. ಜನ ಮತ ಹಾಕಿಲ್ವಾ? ಬಂಗಾರಪೇಟೆ ಜನ ಕೆಲವರು ಯಾರೋ ನಿಮ್ಮ ಹಿಂದೆ ಜೈ ಜೈ ಅನ್ಬೋದು ಅಷ್ಟೇ. ಬಂಗಾರಪೇಟೆ ಜನರ ಒಡನಾಡಿಯಾಗಿ ನಾನು 45 ವರ್ಷಗಳಿಂದ ಬಂಗಾರಪೇಟೆಯಲ್ಲಿ ತಾಲೂಕಲ್ಲಿ ವಾಸವಾಗಿ ಅವರ ಒಡನಾಡಿಯಾಗಿದ್ದೇನೆ, ಅವರ ಕಷ್ಟಗಳು ಸ್ಪಂದಿಸಿದ್ದೇನೆ. 35 ವರ್ಷಗಳ ರಾಜಕಾರಣ ಸಮಾಜ ಸೇವೆಯನ್ನು ಮಾಡಿದ್ದೇನೆ. ಜನರ ಬಗ್ಗೆ ನೀವೇನೋ ಹೇಳಿದ ತಕ್ಷಣ ಜನರ ಬಗ್ಗೆ ಅಷ್ಟೊಂದು SN ಏನು ಅಂತ ಪ್ರತಿಯೊಬ್ಬರಿಗೂ ಇಲ್ಲಿ ಗೊತ್ತಿದೆ ಸ್ಥಳೀಯವಾಗಿ. ನೀವು ಬಂದು SN ಬಗ್ಗೆ ಹೇಳೋ ಅಗತ್ಯ ಇಲ್ಲಿಲ್ಲ. ಎರಡನೇದಾಗಿ, ನೀವೇನು ಅಂದ್ಕೊಂಡಿದ್ದೀರಿ, ಆ ಚುನಾವಣೆಯಲ್ಲಿ ಜನ ತೀರ್ಮಾನ ಮಾಡ್ತಕ್ಕಂಥದ್ದು ನೀವಲ್ಲ. ಜನವನ್ನು ಜನ, ನಾನು ಬಂಗಾರಪೇಟೆ ಕ್ಷೇತ್ರಕ್ಕೆ ಅಭಿವೃದ್ಧಿ ಮಾಡಿದ್ದೇನಾ, ಸಹಾಯ ಮಾಡಿದ್ದೀನಾ, ನನ್ನ ಅವೈಲಬಿಲಿಟಿ ಇಲ್ಲಿ ಇದೆಯಾ, ಜನಸಾಮಾನ್ಯರಿಗೆ ಸಿಗ್ತಾ ಇದ್ದೀನಾ, ಸಮಸ್ಯೆಗಳ ಪರಿಹಾರ ಮಾಡ್ತಾ ಇದ್ದೀನಾ, ಇವನ್ ನೋಡಿ ಮುಂದಿನ ಚುನಾವಣೆ ಮತ ಕೊಡ್ತಕ್ಕಂಥದ್ದು. ಏನೇ ಆಗಲಿ ಕೂಡ TAPMS ಅಲ್ಲಿ ನಮ್ಮ ಅಭ್ಯರ್ಥಿಗಳಿಗೆ ಅನುಭವದ ಇಲ್ಲದ ಕಾರಣ, ನಾವು ಯಾರೂ ಶೇರುಗಳನ್ನು ಮಾಡದ ಕಾರಣ ನಮಗೆ ಕೆಲವೇ ಮತಗಳಿಂದ ಸೋಲುಂಟಾಗಿರ್ಬೋದು. ಇವತ್ತೇನು ಬೂತ್ ನಂಬರ್ 8ರಲ್ಲಿ ನಿಮಗೆ 150 ಲೀಡ್ ಬಂದಿದೆ. ಆ ಭಾಗದಲ್ಲಿ ಹೊಸದಾಗಿ ನೀವು 200 ಓಟುಗಳನ್ನು ಮಾಡಿಸತಕ್ಕಂಥ ಬೂತಲ್ಲಿ ನಿಮಗೆ ಲೀಡ್ ಬಂದಿದೆ. ಅರ್ಥ ಏನು? ನೀವೇ ಅದನ್ನು ಆ ಶೇರ್ ಅಮೌಂಟನ್ನು ಕಟ್ಟಿ ನೀವು ಅಲ್ಲಿ ಅವ್ರಿಗೆ ಅಧಿಕಾರ ಕೊಡಿಸಿದ್ರಿ, ಸಹಜವಾಗಿ ನಿಮ್ಮ ಮತ ಹಾಕಿದ್ದಾರೆ. ಇದರಲ್ಲಿ ಹೆಚ್ಚುಗಾರಿಕೆ ಏನಿಲ್ಲ.
ಜನ ಕೂಡ ಯಾರು ಸಹಾಯ ಮಾಡ್ತಾರೋ ಅವ್ರು ಮತ ಹಾಕ್ತಾರೆ. ಇದೇ ದೊಡ್ಡ ವಿಚಾರ ಅಲ್ವಲ್ಲ. ಅವ್ರು ಶೇರ್ ಕಟ್ಟಿದ್ದಾರೆ, ಓಟ್ ಹಾಕಿದ್ದಾರೆ. ಹಂಗಂತೇಳಿ ಇದನ್ನು ಬೇರೆ ರೀತಿಯಲ್ಲಿ ತಾವು ಬೆಂತಟ್ಕೊಳ್ಳೋ ಅಗತ್ಯ ಇಲ್ಲ. ಜನ, ಬಂಗಾರಪೇಟೆ ತಾಲೂಕು ಜನ ಬಹಳ ಬುದ್ಧಿವಂತಿದ್ದಾರೆ. ಸದಾ ಕಾಲ ಕೂಡ ಆ ಜನ ಎಲ್ಲವನ್ನೂ ಗಮನಿಸ್ತಾ ಇರ್ತಾರೆ ಅನ್ನೋ ಮಾತನ್ನ ಹೇಳೋದಕ್ಕೆ ಇಚ್ಛೆಪಡ್ತೀನಿ. ಅದೇ ರೀತಿ ನಮ್ಮ ಕಾಂಗ್ರೆಸ್ನ ಮುಖಂಡರು, ಅಭಿಮಾನಿಗಳು ಮತ್ತು ಅನೇಕರು ಕೂಡ ಒಂದು ಮಾತನ್ನು ಹೇಳ್ತೇನೆ. TAPMS ಚುನಾವಣೆಯಲ್ಲಿ ನಾವು ಹಿನ್ನಡೆ ಆಗಿದ್ದೇವೆ ಅಂತೇಳಿ ನೀವು ಯಾರು ಕೂಡ ಎದೆಗುಂದು ಅಗತ್ಯ ಇದ್ದೇ ಇಲ್ಲ. ಯಾಕಂದ್ರೆ ನಾವು TAPMS ಕಾಂಗ್ರೆಸ್ಗೆ ವಸ್ತು. ಅಲ್ಲಿ ಕಾಂಗ್ರೆಸ್ನವರು ನಾವು ಶೇರ್ಗಳು ಮಾಡದಿರೋದ್ರಿಂದ ಸಹಜವಾಗಿ ಸೋಲಾಗಿದೆ. ಇದು ಜನ ಕೊಟ್ಟದಾಗ ತೀರ್ಪಲ್ಲ, ಷೇರುದಾರ ಕೊಟ್ಟತಕ್ಕಂಥ ತೀರ್ಪು. ಹಂಗಾಗಿ ಆ ಬಗ್ಗೆ ಕಾಂಗ್ರೆಸ್ನ ಯಾರೂ ಕೂಡ ಬೇಸರ ಮಾಡ್ಕೋಬಾರ್ದು. ಹೀಗಿದ್ದಾಗಲೂ ಕೂಡ ನಾವು ಹೆಚ್ಚಿನ ಮತಗಳನ್ನು ತಗೊಳ್ಳೋದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಿ ಇವತ್ತು ಮತಗಳನ್ನು ತಗೊಂಡಿದ್ದೀವಿ. ಇವತ್ತು ಇದರೊಟ್ಟಿಗೆ ನಮ್ಮದೇ ಸರ್ಕಾರ ಇರೋದ್ರಿಂದ ಸರ್ಕಾರದೊಟ್ಟಿಗೆ ಸೇರಿ TAPMS ಅಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರ ಚುಕ್ಕಾಣಿಯನ್ನು ಹಿಡಿಯುತ್ತೇವೆ. ಎ ವರ್ಗದಲ್ಲಿ ಇವತ್ತು 4 ತಾಲೂಕು ಗೆದ್ದಿದ್ದೇವೆ, ಬಿ ವರ್ಗದಲ್ಲಿ 1, ನಾಮನಿರ್ದೇಶಕರು ಒಬ್ಬರು, 2 ಸರ್ಕಾರದ ಮತಗಳನ್ನು ಸೇರಿ ನಾವು ಖಂಡಿತವಾಗ್ಲೂ ಕೂಡ TAPMS ಅಲ್ಲಿ ಕಾಂಗ್ರೆಸ್ ಮೊದಲ ಬಾರಿಗೆ ಅಲ್ಲಿ ಅಧಿಕಾರವನ್ನು ಹಿಡಿತೇವೆ. ಅಧಿಕಾರ ಹಿಡಿದ ನಂತರ ಮುಂದಿನ ದಿನಮಾನ ನಮ್ಮ ಕಾರ್ಯಕರ್ತರು, ಮುಖಂಡರು ಅಲ್ಲಿ ನಾವು ಕೂಡ ಹೆಚ್ಚಿಗೆ ಶೇರನ್ನು ಕಟ್ಟಿಸ್ತಕ್ಕಂಥದ್ದು, ಇನ್ನಿತರ ಅಭಿವೃದ್ಧಿ ಕೆಲಸಗಳಿಗೆ ಪೂರಕವಾಗಿ ಕೆಲಸ ಮಾಡ್ತಕ್ಕಂಥ ಮಾಡ್ತೀವಿ. ಇವತ್ತು ಹಿಂದೆ ಆಡಳಿತ ಮಾಡಿರ್ತಕ್ಕಂಥ 2-3 ಅವಧಿಗಳಲ್ಲಿ ಕೂಡ TAPMS ಏನು ಹಣ ಸಂಬಳ ಕೊಡ್ಲಿಕ್ಕೆ ಕೂಡ ಹಣ ಇಲ್ಲ. ಇವತ್ತು ಆ ಮಟ್ಟಕ್ಕೆ TAPMS ಇದೆ. TAPMS ಅಲ್ಲಿ 40 ವರ್ಷಗಳು ಏನು ಅಧಿಕಾರ ಮಾಡಿದ್ರು, ಇವರು ಯಾರು ಕೂಡ TAPMS ಸುಭದ್ರವಾಗಿಟ್ಟಿಲ್ಲ. ಇವತ್ತೇನು ಕೇಳಿದ್ದಾರೆ ಮಹಾನುಭಾವರು, ಅವರೆಲ್ಲ ಕೂಡ TAPC ಆಸ್ತಿಯನ್ನು ಮಾರಿರ್ತಕ್ಕಂಥವರೇ. ಹಂಗಾಗಿ ಇದು ಹೆಚ್ಚಿಗೆ ಏನು ಇಲ್ಲ. TAPMS ಇದುವರೆಗೂ 10 ವರ್ಷಗಳ ರೈತರಿಗೆ ಸಾಲ ಕೊಟ್ಟಿಲ್ಲ, ಯಾವುದೇ ಸಹಾಯಗಳಾಗಿಲ್ಲ ಅನ್ನೋ ಮಾತನ್ನ ಪತ್ರಿಕಾ ಮುಖೇನ ಸ್ಪಷ್ಟಪಡಿಸ್ತೇನೆ. ಜೊತೆಗೆ ಇಲ್ಲಿ ಪಾಪ ಕಷ್ಟಪಟ್ಟು ಶೇರ್ ಕಟ್ಟಿದವರು ಒಬ್ಬರು, ಬೆಳಗ್ಗೆಯಿಂದ ಬಿಸಿಲು ಕೆಲವು ಚುನಾವಣೆ ಮಾಡಿದವರೇ ಒಬ್ಬರು, ಕಡೆಗೆ ಬಂದು ಕಡೆಯ ಗಡಿಯಲ್ಲಿ ಬಂದು ಪೋಸ್ಟ್ ಕೊಟ್ಟು ಭಾಷಣ ಮಾಡೋದೇ ಒಬ್ಬರು. ಇದನ್ನ ಅವ್ರು ಅರ್ಥ ಮಾಡ್ಕೋಬೇಕು. ಯಾರೋ ಪಾಪ ಶೇರ್ ಕಟ್ಟಿದ್ರು, ಯಾರೋ ಹಳ್ಳಿಯಲ್ಲಿ ಕಷ್ಟಪಟ್ಟರು, ಯಾರೋ ಬಂಡವಾಳ ಹಾಕಿದ್ರು, ಯಾರೋ ಪಕ್ಷ ಸಂಘಟನೆ ಮಾಡ್ತಾ ಇದ್ರು. ಇವರು ಕಡೆಯ ಗಳಿಗೆಯಲ್ಲಿ ಬಂದು ಬಜಾರ್ ಬಸ್ ಗಲಾಟೆ ಬಸ್ಸಿದ್ರು, ಸಂಜೆ ಬಂದು ಪ್ರೆಸ್ ಮೀಟಲ್ಲಿ ಪೋಸ್ಟ್ ಕೊಟ್ಟು ಎಸ್.ಎನ್. ನಾರಾಯಣಸ್ವಾಮಿಗೆ ಮಾತಾಡೋದು. ಇವಾಗ ಎಸ್.ಎನ್. ನಾರಾಯಣಸ್ವಾಮಿ ಮಾತಾಡಿಲ್ಲ ಅಂದರೆ ಅದು ಜೀರ್ಣನೇ ಆಗಿಲ್ಲ. ಪಾಪ ಕನಸಲ್ಲಿ ನಾನು ಕಾಣ್ತಾ ಇದೆ ಎಸ್.ಎನ್. ನಾರಾಯಣಸ್ವಾಮಿ ಕನಸಲ್ಲಿ ಕೂಡ SN SN SN. Munisamanna, ಎಲ್ಲ ಬಿಡು, ನನ್ನ ಹಣೆ ಬರ ನೀನು ಬದಲಾಯಿಸೋಕ್ಕಾಗಲ್ಲ. ನಿನ್ನ ಹಣೆ ಬರ್ದಿತ್ತು, ಗಾಳಿಯಲ್ಲಿ ಬಂದು MP ಆಗೋದೆ ನೀನು. ಅದೇ ಸ್ವಲ್ಪ ಸರ್ಕಾರ ಇತ್ತು, ಏನೆಲ್ಲ ಮಾಡ್ಬೋದಾಗಿತ್ತು ನೀನು, ಏನು ಮಾಡಿಲ್ಲಪ್ಪ. ಹೇಳ್ತೀಯ ರೈಲ್ವೆ ಸ್ಟೇಷನ್, ರೈಲ್ವೆ ಸ್ಟೇಷನ್ ನೀನೇನು ಮಾಡಿದ್ದಲ್ಲ ಅದು. ರೈಲ್ವೆ ಸ್ಟೇಷನ್ ವಿಚಾರದಲ್ಲಿ ಸರ್ಕಾರ, ಕೇಂದ್ರ ಸರ್ಕಾರ ಎಲ್ಲ ಸ್ಟೇಷನ್ ಅಪ್ಗ್ರೇಡ್ ಮಾಡಿತು. ಈ ಬಂಗಾರಪೇಟೆ ಸ್ಪೆಷಲ್ ಆಗಿ ಏನಾಗಿಲ್ಲ. ಅದು ಹೊರತುಪಡಿಸಿದ್ರೆ ರೆಗ್ಯುಲರ್ ಗ್ರೇಡ್ಸನ್ನ ನಂದು ನಂದು ಅಂತ ಹೇಳ್ತೀಯ ಅಷ್ಟೇ. ಅದು ಬಿಟ್ಟರೆ ಜನಕ್ಕೆ ಗೊತ್ತಿದೆ. ಒಂದು ನಾಲ್ಕೈದು ಬಸ್ ಶೆಲ್ಟ್ರು, ಮೂರ್ನಾಲ್ಕು ಹೈಮಾಸುಗಳು, ಒಂದು 10-25 ಸಿಮೆಂಟ್ ರೋಡಿಗೆ ಬಿಟ್ಟರೆ ನಿನ್ನ ಅವಧಿಯಲ್ಲಿ ಏನು ಮಾಡಿದೆ ಗೊತ್ತಿದೆ. ನಾನು ಕೂಡ ಈ ಕಾನ್ಸ್ಟಿಟ್ಯೂನ್ಸಿ ಮೊದಲು ಹೇಗಿತ್ತು ನಿನಗೆ ಪರಿಚಯನೇ ಗೊತ್ತಿಲ್ಲ ಪಾಪ. ಈ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಕುಡಿಯೋದಕ್ಕೆ ನೀರಿರಲಿಲ್ಲ. ಪ್ರತಿ ಹಳ್ಳಿಯಲ್ಲಿ ಕೂಡ ಹೆಣ್ಮಕ್ಕಳು ಒಂದು ಬಿದಿ ನೀರಿಗೆ ಪರಿತಪಿಸ್ತಾ ಇದ್ರು. ಅಂತ ಸಂವಿಧಾನ ಶಾಸಕ ಇದ್ದಂಥವನು ನಾನು. ನಿನಗೆ ಬಂಗಾರಪೇಟೆ ಇತಿಹಾಸ ಗೊತ್ತಿಲ್ಲ ನಿನಗೆ ಪಾಪ. ಇವತ್ತು ಹೆಣ್ಣು ಮಕ್ಕಳು ಹಳ್ಳಿಗಳ ಕೇಳು, ಯಾರ ಅವಧಿಯಲ್ಲಿ ಅಭಿವೃದ್ಧಿ ಆಯಿತು, ಯಾರ ಅವಧಿಯಲ್ಲಿ ನೀರು ಕೊಡ್ತಾ ಇದ್ದಾರೆ, ಯಾರು RO plant ಹಾಕಿದ್ದಾರೆ, ಯಾರು ಬೋರ್ವೆಲ್ ಹಾಕಿದ್ದಾರೆ, ಯಾರು ಐಮಾಸ್ ಹಾಕಿದ್ದಾರೆ, ಯಾರು ಸಿಮೆಂಟ್ ರಸ್ತೆ ಹಾಕಿದ್ದಾರೆ, ಯಾರು ಲೋನ್ ಕೊಟ್ಟಿದ್ದಾರೆ, ಯಾರು ಜಮೀನು ಮಂಜೂರು ಮಾಡಿದ್ದಾರೆ, ಯಾರು ಕೊಡವೆ ಕೊಟ್ಟಿದ್ದಾರೆ. ಓ ಕೇಳೋಣ, ಹಳ್ಳಿಗಳಲ್ಲಿ ಗೊತ್ತಾಗುತ್ತೆ ನಿಮಗೆ. ಯಾರೋ ವಿರೋಧ ಪಕ್ಷ ಇರಲೇಬೇಕು, ಸಂತೋಷ ಸ್ವಾಗತ ಮಾಡ್ತೀವಿ. ವಿರೋಧ ಪಕ್ಷಗಳನ್ನ ನಾವು ಟೀಕೆ ಮಾಡೋದಿಲ್ಲ. ನೀವು ಇರೋದೇ ವಿರೋಧ ಮಾಡಲಿಕ್ಕೆ, ವಿರೋಧ ಪಕ್ಷ ಇರೋದೇ ವಿರೋಧ ಮಾಡಲಿಕ್ಕೆ. ವಿರೋಧ ಮಾಡು, ನಾನು ಸ್ವಾಗತ ಮಾಡ್ತೇನೆ. ಸತ್ಯಾಂಶವನ್ನು ತಿಳಿದು ವಿರೋಧ ಮಾಡು ಅಂತೇಳಿ ಈ ಪತ್ರಿಕೆ ಮುಖೇನ ಮನವಿಯನ್ನು ಮಾಡ್ತೇನೆ.